ನಿನಗೆ ಮತ ಹಾಕಿದೀನಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿದೀರಿ ನಿನಗೆ ಹಾಕೊಳ್ಳೋ ಕಂಗಿ ಕೊಟ್ಟು ಮಾಲಾಕದೀನಿ ನೀ ಅನ್ನ ನಂದೈತಿ ನಿನ್ನ ಹರಿಯು ರಕ್ತ ಜೀವಂತೈತದ್ರಿ ರೈತರದ ಐತು ಏಳು ಜನ ಕುಣಿಯೆಲ್ಲ ನಾಚಿಕ್ ಬರಬೇಕು ಎಷ್ಟ್ ಕುಂತ ನಾವು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಅಣ್ಣಾಯ ಆಗ್ಬಿಡಂಗಿಲ್ಲ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ ಗಾಡಿಯಾಗಿ ಹೋಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಅಣ್ಣ ಸುರೇಶ್ ಅಂಗಡಿ ಹೇಗೇನು ಗೊತ್ತೈತಿ ತಮ್ಮ ಸೌಂಡ್ ಇಡೋ ಲಾಸ್ಟ್ ಕೇಳ್ಸಿ ಕೇಳೋದು ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಸತ್ರ ಹೆಣ ಬೆಳಗ ಬರ್ಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವರು ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರಿದ್ದೀವಿ ನಾವ ತಂಪಿ ಬಿಡೋರಿದ್ದೀವಿ ನಿಮ್ಮ ಮನೆಯಾಗ ಅನ್ನಿಲ್ಲ ಅಂದ್ರೆ ನಾವ ಅನ್ನ ಕೊಡೋರು ಅನ್ನ ಕಸಗಳಂಗೆ ಮಾಡಬೇಡ್ರ ಅನ್ನ ಕಸುಗಳಂಗೆ ಮಾಡಬೇಡ್ರಿ ಬರೀ ಕೇಳಿದ ಐದು ನೂರೈತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಏನಿನ್ ಆಳು ಸತ್ತಾಗಿ ಬಂಗಾರ ಹಾಕಂಗಿಲ್ಲ ಗೋರೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೇಳ್ತಾರೆ ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಹೇಳಿಲ್ಲ ರಾಜ್ಯ ನಡಕ್ತಾರೆ ತಾಕತ್ ತಾಕತ್ತಿದ್ರ ಮುಂದಿನ ಸಾರಿ ಆರ್ಸ್ ಹೊಡ್ತೀನಿ ಏನು ರಾಜಕಾರಣ ಸತ್ತು ಉಂಟವಲ್ಲ ಮುಖಂಡ್ರ ಮೂರು ಉಪವಾಸ ಮೂರ್ ನಾಲ್ಕು ಗಂಟೆ ಮಠ ಅನ್ನ ಹಾಕಾಕತ್ತ ನಿನ್ನಂಗ ಸೆರೆ ಕೊಟ್ಟ ನಿನ್ನಂಗ ಮಂಸ ಕೊಟ್ಟ ಬಡಿಗೆ ತೋರಿಸಿ ಮರಣ ಜನರ ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾವೇನು ಸುಳ್ಳು ಹೇಳಂಗಿಲ್ಲ कर्मकुल् हना मने सुट निजव्ह माडे माे मार्तू ऐन yeah! अति शिव आशीर्वाद इंचगेरी महाराज आशीर्वाद मुघल कोल आशीर्वाद बबला आशीर्वाद जैन मुनिग्र आशीर्वाद एल शाप कोड मक हाळ ರೈತರಿಗೆ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗ್ರ ನಮ್ಮ ಪಕ್ಷದ ನಮ್ಮ ಜಾತಿ ಅವಧಿ ನಮ್ಮ ಕುಳದ ಅವಧಿ ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಇಲ್ಲಿ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಾಯಿಂಕಲ್ ಮಟ್ಟ ನೀ ಬಂದ ನಿನ್ನ ಕಲ್ಲು ಗಂಗಿಲ್ಲ ನಿನಗೆ ಬೇಯಂಗಿಲ್ಲ ನಿನಗ ಮತ್ತೊಂದು ತಗೋಳಂಗಿಲ್ಲ ಅರ್ಥ ಆಗ್ತಿಲ್ಲ ಬರೀ ಬರೀ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವಕ್ಕೆ ಬಂದ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ತಾನಂದ್ರ ಜನಕ್ಕೆ ಹಾಕೊಂಡು ಮಾಲಿ ಹಾಕಳಿಸ್ತೀವಿ ಶಾಲಂಗಿಲ್ಲ ಮಾಲಿ ಹಾಕಂಗಿಲ್ಲ ನಮ್ಮ ತತ್ಸಾಂತ ನಂಬ ಯಾಕೆ ಸಿಟಿಗೆ ಬರಕತ್ತೀನಿ ಕತ್ತೀನಿ ಅಂದ್ರ ನೋಡ್ರಿ ಜನ ಇಲ್ಲಿಂದ ಬಂದಾರ್ ಹಾವ್ಯಾರೇನು ದಾವಣಗೆರೆ ಧಾರವಾಡ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಗದಗ ತುಮಕೂರು ಶಿವಮೊಗ್ಗ ಯಾದಗಿರಿ ಎಲೆ ಹೆಸರು ಎರಡು ಸಾಲ ನಾಚಿಕ್ ಬರ್ಬೇಕು ಎರಡನೇ ಹತ್ತೊತ್ತು ಸಾವಿರ ರೊಟ್ಟಿ ನೋಡ್ರಿ ಅನ್ನ ಕೊಟ್ಟ ಕೊಡ್ತಿಲ್ಲ ಅನ್ನ ಕೊಟ್ಟ ಕೊಡ್ತಿಲ್ಲ ಲಕ್ಷ್ಮಣ ಉಣ್ಣ ಲಕ್ಷ್ಮಣ ಸಂಗತಿ ತಿರುಗಡೆ ఐవేగ హ మంది మంది మనీ అమ్మ మంది అవ యవ మంది కూడితే ఫోటో ఆడుకోవాల ఏ ఫోటో మేడం ఎరడు లక్ష ఎర మొబైల్ తోడుకోని ఎలా రైతు బాగే అసడ్డ మేడం సమాన్యల్ అధివేషనొ కెలూ అధివేశనొడ హ ఇప్ప లక్ష మంది సేరు తంద్రు ಯಾವ ರಾಜಕಾರಣಿ ಪಕ್ಷಾತೀತವಾಗಿ ಅನ್ಸೋದಾಗ ಹೋಗಕ್ ಬಿಡಂಗಿಲ್ಲ ಬಿಲ್ ಕೊಡಬೇಕು ಚುನಪ್ಪ ಪೂಜೆ ಹೇಳಂಗ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ನಮಗೆ ಕೊಡಬೇಕು ಹೊರಗೆ ಹೋಗ್ಬೇಕು ಇಲ್ಲಂದ್ರ ನಾವು ರೋಡ್ ಮ್ಯಾಪ್ ಅನ್ಸ್ಕೊತೀವಿ ಯಾವ ಗಾಡಿ ಹಾಸ್ಕೊಂಡು ಹೋಗ್ತಂತ ಹೋಗಲು ಏನ್ರು ಹೇಳೋದು ಅರ್ಥ ಆಕತ್ತಿಲ್ಲ ಮನೆ ಮನೆಗೂ ಮನ್ ಡಿಸಿಸಿ ಬ್ಯಾಂಕಿನಾಗ ರಾತ್ರಿ ವರ ಒಬ್ಬ ಜನಮಗಳ ಜಕ್ಕೊಂಡು ಉಂಟು ಬಿಡಬಾರ ನಾಲ್ಕು ನಾಲ್ಕು ಲಕ್ಷ ಐದು ಲಕ್ಷ ಎಲ್ಲಿ ಒಂದೂರು ಅಕ್ಕ ನಿಮಗ ಹೊಲಗಾಳ ದುಡಿಯುವಂತ ರೈತ ಬಿದ್ದ ಕುತ್ಕೊಳ್ಳ ಎಷ್ಟು ಮನಿ ಹಾಳು ಮಾಡಿ ಎಷ್ಟು ಮನಿ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿರಿ ಎಷ್ಟು ಮನಿ ಗುಂಡ್ ಮುರಿದಿರಿ ಒಂದು ಓಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ಬರ್ತಿದೆಯಲ್ಲ ಹತ್ತು ಹಚ್ಚಕೆರೆ ಹೊಲ ಐತ ಒಂದು ಸೈಕಲ್ ಮೋಟರ್ ತಗೊಂಡ್ ತಿರ್ಗಾಳು ಆಗುವ ನಿಮಗೆ ಅಕ್ಷ ಇರಲಿ ಯಾವ ರಾಜಕೀಯ ಮಕ್ಕಳ ಮನೆ ಮುಂದೆ ಕೈ ಒಡ್ಡಬಾರ್ರಿ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚಲಗಳು ನಿಮ್ಮ ಮನುಷ್ಯ ನೀವು ಮನಸ್ತ್ರ ಶಿವಾನಂದ ಪಾಟೀಲ್ಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಡುತ್ತೀನಿ ಶಿವಾನಂದ ಪಾಟೀಲ್ ಗುರ್ಲಾಪುರ್ ವೇದಿಕೆಗೆ ಬಂದ್ರ నిమ్మను హం కర్కొండ అష్టా గౌరవ నమ్మ జిల్లా బిజాపూర్ జిల్లా కలసిక జవాబారి చూడప్పైతే మారీ చుణప్ప ఇల్వేదామీ వల్ల మాధ్యమూలక అదేన్ బ్యా ఏన్తీ సన్మాన్య శివనంద పటీల అసమర్థ సచివారు నిమగ నీగలిలంద్ర చూడప్ప పూజారి టైమ్ ఎస్ తమ్మా ಹತ್ತು ನಿಮಿಷದಾಗ ಸಚಿವ ಸ್ಥಾನ ಏನು ಕೇಳ್ಕೊರಿ ಕೇಳ್ಕೋರಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷ ಒಂದು ಪವರ್ ಆಫ್ ಅಥಾರಿಟಿ ಬರೆದುಕೊಂಡು ಚುಣಪ್ಪ ಪೂಜಾರಿ ನನ್ನ ಸ್ಥಾನ ಬಿಟ್ಟು ಕೊಟ್ಟೇನೆ ಅಂತ ಹೇಳಿ ಒಟ್ಟ ಎರಡ ತಾಶ್ನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟ್ರಿ ಅಲ್ಲಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಚಲೋ ಇಲ್ಲಂದ್ರೆ ಐದು ಗಂಟೆಗೆ ಮತ್ತೆ ನೀನು ಪೇಪರ್ ಕೊಡ್ತೀವಿ ಬಿಜಾಪುರ್ಗೆ ಹೋಗ ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿ ಹಾಳಾಗಿಬಿಟ್ಟಿ ಅನ್ನಿ ಮಾಲಕ್ ಕೂತನು ಬಾಯಿಲೆ ಟ್ಯಾಕ್ಟ್ರಾನ್ ಇಂಜನ್ ಹಂಚ್ಕೊಳ್ಳಂಗಿಲ್ಲ ಜಗತ್ತಿ ಹಂಗ ಹಾಕಿರ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾರ ಬುರಾ ಬೆಲರ ಕತ್ತೈತೆ ಒಂದ್ ದಿನ ಮುಗಿತದ ಎರಡು ದಿನ ಮುಗಿತದ ಮುರಿಬಹುದು ಎಲ್ಲರೂ ನಿನ್ನ ಕ್ಷೇತ್ರದಾಗ ಮಾಡಿದಂಗೆ ಮಾಡಿ ಅನಿಲ್ಲಿ ಎಲ್ಲರೇ ಕಳ್ ಓಟ್ ಹಾಕಿ ಐದೇ ಚಕ್ಸ್ ಕೊಟ್ಟು ರಾತ್ರಿ ಒಂದು ಕೂಡ ಗಾಳಿ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡಕ್ಕೆ ಎಲ್ಲರೇ ಮಾಡ್ಕೋ ಅದನ್ನ ಮಾರಿ ನಮ್ಗೇನ್ ಸಂಬಂಧ ಇಲ್ಲ ರೈತಗೂ ಬೆಲೆ ಕೊಡ್ರಿ ನಾವು ಬಹಳ ಮಾತಾಡೋಂಗಿಲ್ಲ ಮೈಕ್ ಬಂದ್ರೆ ಹಿಂಗ್ ಹಾಕಿ ಕೊಡೋದು ಬ್ಯಾಡ ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು